ಕಾಕೋಳು ಶೈಲೇಶ್ ಅವರು ಇತ್ತೀಚಿನ ದಿನಗಳಲ್ಲಿ 4 ದಶಕಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡಿದ್ದೇನೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಈ ನಮ್ಮ ಸಂಸ್ಥೆಯಿಂದ ಕಲಾರತ್ನ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ. ಧನ್ಯವಾದಗಳು. ನೇತ್ರಾವತಿ ಮೇಡಮ್ ಅವರ ಸಾಧನೆಯನ್ನು ನಾನು ಹೇಳೋಕ್ಕಾಗಲ್ಲ. ಅವರು ತೆರೆ ಅಂದರೆ ಎಲೆಮರೆ ಕಾಯಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರು ಇದ್ದು, ಅವರು ಒಂದು ಶಾಲೆಯ ಶಿಕ್ಷಕರಾಗಿ ಇದ್ಕೊಂಡಿದ್ದು ಅವರು ಎಲ್ಲ ಈ ರೀತಿ ಇರ್ತಕ್ಕಂಥ ಈಗ ನೋಡಿದ್ರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಒಂದು ಸಂಗೀತವನ್ನು ಉಚಿತವಾಗಿ ಉಣಬಡಿಸ್ತಾ ಇರ್ತಕ್ಕಂಥವ್ರು ತಮ್ಮ ಸಮಯದೊಳಗಡೆ ಫೋನಿನ ಮೂಲಕ ಈ ರೀತಿ ನೂರಾರು ಒಂದು ಮಹಿಳೆಯರಿಗೆ ಒಂದು ಗಾಯನವನ್ನು ದಾನ ಮಾಡ್ತಾ ಇರ್ತಕ್ಕಂಥ ತಾಯಿ. ಇವರಿಗೆ ಜೋರಾದ ಚಪ್ಪಾಳಿಯೊಂದಿಗೆ ಇನ್ನೂ ಹೆಚ್ಚು ಸೇವೆ ಮಾಡಲಿ ಅಂತ ನಾನು ಅವ್ರನ್ನ ಕೇಳ್ಕೊಳ್ತಾ ನನ್ನ ಅವರಿಗೊಂದು ಕಲಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀನಿ. ವೇದಿಕೆಯ ಗೋವಿಂದಳ್ಳಿ ಕೃಷ್ಣೇಗೌಡರು ಮತ್ತು ನಮ್ಮ ತ್ಯಾಗರಾಜ್ ಸರ್ ಅವರು ಕೂಡ ಸಹಕರಿಸಬೇಕು. ಸಮಾಜ ಸೇವಕರಾಗಿ ಆಗಮಿಸಿರ್ತಕ್ಕಂತಹ ಶ್ರೀಯುತ ಗೋವಿಂದಳ್ಳಿ ಕೃಷ್ಣೇಗೌಡರಿಗೆ ಒಂದು ಈ ವೇದಿಕೆ ಮುಖೇನ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತೇನೆ. ದಯಮಾಡಿ ವೇದಿಕೆಯಲ್ಲಿ ಇರ್ತಕ್ಕಂಥವರು ನಮ್ಮ ಶಾರದಾ ಅನಂತ ಮೇಡಮ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಈ ಗೌರವವನ್ನು ಅವರು ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.